ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾನು ಇವತ್ತು ಎರಡು ದಪ್ಪದು ಬಾಳೆಕಾಯಿ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಬಿಸಿನೀರಿಗೆ ಒಂಚೂರು ಅರಿಶಿನ ಪುಡಿ ಹಾಕಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಬಾಳೆಕಾಯಿ. ಇದನ್ನು ಹಾಗೆ ತವಾ ರೋಸ್ಟ್ ಮಾಡೋಣ. ಇದನ್ನೆಲ್ಲ ಚೆನ್ನಾಗಿ ನೀರು ಇದು ಮಾಡಿಬಿಟ್ಟು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ತಗೊಳ್ಳುವ. ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನ್ ಆಗೋಷ್ಟು, ಧನಿಯಾ ಪೌಡ್ರು, ಅದಕ್ಕೆ ಉಪ್ಪು ಒಂದು ಸ್ಪೂನಷ್ಟು ಉಪ್ಪು, ಸ್ವಲ್ಪ ನಿಂಬೆ ಹುಳಿ, ಅದನ್ನು ನಾವು ಈಗ ಸ್ವಲ್ಪ ನೀರು ಹಾಕೋಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಇದೆಲ್ಲ ಕಲಿಸ್ಕೊಂಡು ಈಗ ಇದಕ್ಕೆ ಈ ಥರ ನೀಟಾಗಿ ಹಚ್ಕೊಬಿಡ್ಬೇಕು. ಹಚ್ಕೊಬಿಟ್ಟು ನೋಡಿ, ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ.
ಎರಡೂ ಕಡೆ ಹಚ್ಕೋಬೇಕು ನೀಟಾಗಿ. ಈಗೆಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತವ ಇಟ್ಕೊಂಡಿದ್ದೀನಿ, ಹಚ್ಕೊಂಡು ತವ ಕಾಯಲಿ. ಚಳಿ ತುಂಬ ಇದೆ, ಕೋಲ್ಡ್ ಆಗಿಬಿಟ್ಟಿದೆ. ಎಣ್ಣೆ ಹಾಕೊಳ್ಳೋಣ. ಕಾಯಲಿ ತವ. ಈಗ ತವ ಕಾದಿದೆ. ಚಳಿಗಾಲಕ್ಕೆ ಏನಾದರೂ ತಿನ್ನಬೇಕು ಅನ್ನಿಸುತ್ತಲ್ವ ಜನಕ್ಕೆ, ಅದಕ್ಕೆ ಹಿಂಗೆ ಮಾಡ್ಕೊಳ್ಳೋದು. ಬೇಯಲಿ ಅದು.
ಹೀಗಾದರೂ ಮಾಡ್ಕೋಬೋದು, ಬೇರೆ ಥರನಾದರೂ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಯಾವ ಥರ ಬರುತ್ತೆ ಆ ಥರ ಮಾಡ್ಕೋಬೋದು. ನನಗೆ ಈ ಥರನೇ ಇಷ್ಟ, ಅದಕ್ಕೆ ನಾನು ಈ ಥರನೇ ಮಾಡಿಕೊಂಡೆ. ನಾನು ಸ್ವಲ್ಪ ಬೇಯಬೇಕು, ಬೇಯಲಿ. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿ. ಈಗ ಎತ್ಬಿಡೋಣ, ಆಗಿದೆ. ಬಾಳೆಕಾಯಿ ತವಾ ಫ್ರೈ ರೆಡಿಯಾಗಿದೆ. ಈಗ ಊಟದ ಜೊತೆಗೂ ಇದಕ್ಕೂ ಊಟ ಹಾಕ್ಕೊಂಡು ಮಾಡೋದು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಇದೇ ಥರ ಮಾಡ್ಕೋಬೇಕು, ಮಾಡ್ಕೊಳ್ಳಿ ಆಯಿತಾ? ಈಗ ಊಟ ಮಾಡೋಣ. ಬಿಸಿ ಬಿಸಿ ಅನ್ನದ ಜೊತೆಗೆ ನಾವು ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಬಂದಿದೆ. ತವಾ ರೋಸ್ಟು ಹೀಗೆ ಇರುತ್ತೆ. ತಿನ್ನುವ. ಬಾಳೆಕಾಯಿ ಯಾರಿಗೂ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಕೊನೆ ತನಕ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಮೊಸರನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳುಗಳು ಓಡಾಡ್ಕೊಂಡು ತಿಂತಾರೆ, ಅತಿ ಖಾರ ಇರಲ್ವಲ್ಲ, ಆದ್ದರಿಂದ ಸೂಪರಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.